ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಕರ್ನಾಟಕ ವಿಶ್ವವಿದ್ಯಾಲಯದ 71ನೇ ಅಂತರ್ ಮಹಾವಿದ್ಯಾಲಯಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಜೆಎಸ್ಎಸ್ನ ಅಂಗಸಂಸ್ಥೆಯಾದ ಶ್ರೀ ಮಂಜುನಾಥೇಶ್ವರ ಸ್ನಾತಕ ಮತ್ತು ಸ್ನಾತಕೋತ್ತರ ಅಧ್ಯಯನ ಸಂಸ್ಥೆಯು ವಹಿಸಿಕೊಂಡಿದೆ. ಈ ಕ್ರೀಡಾಕೂಟವು ಇದೇ ದಿನಾಂಕ 12, 13 ಮತ್ತು 14ರಂದು ಆರ್ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಜರುಗಲಿದೆ ಎಂದು ಜೆಎಸ್ಎಸ್ ಕಾರ್ಯದರ್ಶಿ ಡಾಕ್ಟರ್ ಅಜಿತ್ ಪ್ರಸಾದ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ರೀಡಾಪಟುಗಳಿಗೆ, ತರಬೇತಿದಾರರಿಗೆ ವಸತಿ, ಊಟ ಹಾಗೂ ಸಾರಿಗೆ ವ್ಯವಸ್ಥೆಯನ್ನು ಜೆಎಸ್ಎಸ್ ಸಂಸ್ಥೆ ನೋಡಿಕೊಳ್ಳುತ್ತದೆ. ಈ ಕ್ರೀಡಾಕೂಟದ ಉದ್ಘಾಟನೆ ದಿನಾಂಕ 12ರಂದು ಮಧ್ಯಾಹ್ನ 3:30ಕ್ಕೆ ನಡೆಯಲಿದ್ದು, ಉದ್ಘಾಟನೆಗಾಗಿ ಅಂತಾರಾಷ್ಟ್ರೀಯ ಕುಸ್ತಿಪಟು, ಇತ್ತೀಚಿನ ಪ್ಯಾರಿಸ್ನಲ್ಲಿ ನಡೆದ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಹಾಗೂ ಎರಡು ಬಾರಿ ವಿಶ್ವ ಚಾಂಪಿಯನ್ ಆದ ಹರಿಯಾಣದ ಕುಮಾರಿ ಅಂತಿಮ್ ಪಂಗಲ್ ಆಗಮಿಸಲಿದ್ದಾರೆ ಎಂದರು. ಪ್ರತಿ ವರ್ಷ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳು ಹಾಗೂ ಕ್ರೀಡಾಪಟುಗಳಿಗೆ ಶಿಷ್ಯವೇತನ, ಉಚಿತ ವಸತಿ, ಊಟ ಮುಂತಾದ ಸೌಲಭ್ಯಗಳನ್ನು ನೀಡಲಾಗುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸೂರಜ್ ಜೈನ್, ಜೀನಪ್ಪ, ಮಹಾವೀರ್ ಉಪಾಧ್ಯ, ಶ್ರವಣ್ ಯೋಗಿ ಉಪಸ್ಥಿತರಿದ್ದರು.
ಅಲ್ಲಿಯ ಕುಲಪತಿಗಳು ಆಗಿರತಕ್ಕಂಥ ನಿರಂಜನ ಕುಮಾರ್ ಅವರು ಹೇಳಿದ್ದಾರೆ. ಆಮೇಲೆ ಒಂದು ವೈಶಿಷ್ಟ್ಯ ಅಂತಿದ್ರೆ, ಈ ಕ್ರೀಡೆಗಳನ್ನ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಯಾರು ಕೂಡ ಈ ರೀತಿ ಮಾಡುವಂತಹದ್ದು ಇನ್ನ ಕ್ರೀಡಾಕೂಟದಲ್ಲಿ ಇದನ್ನು ಕೊಟ್ಟಿಲ್ಲ. ಅದಕ್ಕೋಸ್ಕರ ಅದರ ಹಿಂದೆ ನಾವು 2019ರಲ್ಲಿ ಮಾಡಿದಾಗ ನಾವು ಈ ರೀತಿ ಪ್ರೋತ್ಸಾಹಧನ ಅಂತಲೇ ಕೊಡ್ತೇವೆ. ಈಗ ಫಸ್ಟ್ ಬಂದವರಿಗೆ 1500 ರೂಪಾಯಿ ಒಂದು ಇವೆಂಟ್ ನಲ್ಲಿ. ಸುಮಾರು 50 ಇವೆಂಟ್ ಇದೆ, 50 ಇವೆಂಟ್. ಅದರಲ್ಲಿ ಫಸ್ಟ್ ಬಂದವರಿಗೆ 1500 ಕ್ಯಾಶ್ ಪ್ರೈಸ್, ಸೆಕೆಂಡ್ ಬಂದವರಿಗೆ 1000, ಥರ್ಡ್ ಬಂದವರಿಗೆ 500. ಈ ರೀತಿ ಒಂದು ಸುಮಾರು 3000 ಆಗ್ತದೆ ಒಬ್ಬ ಕ್ಯಾಂಡಿಡೇಟಿಗೆ. 3000 ಇಂಟು 50 ಮಂದಿ 1.5 ಲಕ್ಷ ರೂಪಾಯಿಯನ್ನ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯ ಉದ್ಯೋಗಿಗಳೇ, ಇಲ್ಲಿ ಕೆಲಸ ಮಾಡತಕ್ಕಂಥ ಎಂಪ್ಲಾಯೀಸ್ಗಳೇ ಕೊಡ್ತೇನೆ ಅಂತೇಳಿ ಈಗಾಗಲೇ ಸುಮಾರು ಒಂದು 37, 38 ಹೆಸರುಗಳು ಬಂದಿವೆ. ಅದರಲ್ಲಿ ಕೆಲವು ದುಡ್ಡು ಕೂಡ ಕೊಟ್ಟಾಗಿದೆ. ಸೊ ಆ ರೀತಿ ಇದು ವಿಶೇಷವಾದ ಒಂದು ಕಾರ್ಯಕ್ರಮ. ಇದನ್ನ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದಾರೆ. ಆಮೇಲೆ ಈ ಕರ್ನಾಟಕ ವಿಶ್ವವಿದ್ಯಾಲಯ ತಂಡಕ್ಕೆ ಆಯ್ಕೆ ಆಗಿರತಕ್ಕಂತಹ, ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಭಾಗವಹಿಸಿರತಕ್ಕಂತಹ 2023-20ನೇ ಸಾಲಿನ ವಿದ್ಯಾರ್ಥಿಗಳ ವಿವರ ಹೀಗಿದೆ. ಯೂನಿವರ್ಸಿಟಿ ಗ್ಲೂ ಅಂತ ಇಲ್ಲಿ ಕರಿತೇವೆ. ಈಗ ಇಲ್ಲಿ ಯೂನಿವರ್ಸಿಟಿಯಲ್ಲಿ ಬೇರೆ ಬೇರೆ ಕ್ರೀಡೆಗಳನ್ನ ಮಾಡಿ ಅದರಲ್ಲಿ ಕೆಲವರನ್ನ ಆಯ್ಕೆ ಮಾಡ್ತಾರೆ, ಸೆಲೆಕ್ಟ್ ಮಾಡ್ತಾರೆ. ಅಂತರ್ ಕಾಲೇಜುಗಳ, ಅಂತರ್ ವಿಶ್ವವಿದ್ಯಾಲಯದ ಮಟ್ಟದ ಕೆಲವು ಕ್ರೀಡಾಕೂಟಕ್ಕೆ ಭಾಗವಹಿಸುವ ಸಲುವಾಗಿ ಕ್ರೀಡಾಪಟುಗಳನ್ನು ಆಯ್ಕೆ ಮಾಡ್ತಾರೆ. ಅದರಲ್ಲಿ ಇಷ್ಟವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಮೊದಲಿಗೆ ರೆಕಾರ್ಡ್ ಇರತಕ್ಕಂಥದ್ದು, ದಾಖಲೆ ಇರತಕ್ಕಂಥದ್ದು ಎಷ್ಟು ಅಂತಿದ್ರೆ 20. ಒಂದು ವರ್ಷದಲ್ಲಿ ಒಂದು ಕಾಲೇಜಿಂದ 20 ಮಂದಿ, ಮ್ಯಾಕ್ಸಿಮಮ್ 20 ಮಂದಿ ಮಾತ್ರ ಈ ಕ್ರೀಡಾಪಟುಗಳನ್ನ ಯೂನಿವರ್ಸಿಟಿ ಬ್ಲೂ ಆಗಿ, ಯೂನಿವರ್ಸಿಟಿ ಬ್ಲೂ ಅಂತಿದ್ರೆ ಅಂತರ್ ಮಹಾವಿದ್ಯಾಲಯಗಳ, ವಿಶ್ವವಿದ್ಯಾಲಯಗಳ ಇದರಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ. ಒಂದು ಕಾಲೇಜಿನ ಒಂದು ವರ್ಷದಲ್ಲಿ 20 ಮ್ಯಾಕ್ಸಿಮಮ್ ರೆಕಾರ್ಡ್ ಇತ್ತು. ಅದನ್ನ ನಮ್ಮ ಕಾಲೇಜಿನವರು ಒಂದೇ ವರ್ಷದಲ್ಲಿ 58, 2009ರಲ್ಲಿ ನಾನು ಆ ಕಾಲೇಜಿನ ಪ್ರಾಚಾರ್ಯನಾಗಿದ್ದಾಗ 2009ರಲ್ಲಿ 58 ವಿದ್ಯಾರ್ಥಿಗಳು ಅಂತರ್ ಮಹಾವಿದ್ಯಾಲಯದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿರತಕ್ಕಂತಹದ್ದು ಒಂದು ದೊಡ್ಡ ದಾಖಲೆ. 20 ಮಾತ್ರ ದಾಖಲೆ ಇದ್ದದ್ದು, ಅದನ್ನು ಮುರಿದು 58 ಮಂದಿ ಒಂದೇ ಕಾಲೇಜಿಂದ JSS Banashankari arts commerce Shanthakumar Gubbi science ಕಾಲೇಜಿಂದ ಆಯ್ಕೆ ಆಗಿರತಕ್ಕಂಥದ್ದು ಇದು ಅತ್ಯಂತ ಹೆಮ್ಮೆಯ ಸಂಗತಿ. ಆ ಸಂದರ್ಭದಲ್ಲಿ ಯೂನಿವರ್ಸಿಟಿಯಲ್ಲಿ ಈ ವಿಭಜನೆ ಆಗಿರಲಿಲ್ಲ, ಬೇರೆ ಬೇರೆ ಈ ಯೂನಿವರ್ಸಿಟಿ ವಿಭಜನೆ ಆಗಿರತಕ್ಕಂಥ ಕರೆಕ್ಟ್ ಆಗಿ ವಿಭಜನೆ ಆಗಿ ಎಲ್ಲ. ಈಗ ಯೂನಿವರ್ಸಿಟಿ ತುಂಬಾ ಚಿಕ್ಕದಾಗಿದೆ. ಹಿಂದೆ ಬೆಲ್ಗಾಂ ಹಿಡಿದು ಬಿಜಾಪುರ ಎಲ್ಲ ಪ್ರದೇಶಗಳು ಸೇರ್ಕೊಂಡಿತ್ತು ಆ ವಿಶ್ವವಿದ್ಯಾಲಯದಲ್ಲಿ. ಸೊ ಆ ಸಂದರ್ಭದಲ್ಲಿ 58 ಮಂದಿಯನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಯೂನಿವರ್ಸಿಟಿ ಆಗಿ ವಿಶ್ವವಿದ್ಯಾಲಯದವರೇ ಆಯ್ಕೆ ಮಾಡ್ತಾರೆ, ಮಾಡತಕ್ಕಂಥದ್ದು ಒಂದು ದಾಖಲೆ ಅಂತ ಹೇಳ್ತಾ ಇದ್ದೇನೆ. ಈ ದಾಖಲೆಯನ್ನ ಎರಡೂ ಕಾಲೇಜುಗಳು 2012ರಲ್ಲಿ ಈ ಕಾಲೇಜ್ ಪ್ರಾರಂಭ ಆಯಿತು. SMI UG PG Shri Manjunatheshwara ಸ್ನಾತಕ ಮತ್ತು ಸ್ನಾತಕೋತ್ತರ ಸಂಸ್ಥೆ ಅಂತೇಳಿ ಪ್ರಾರಂಭ ಆಯಿತು. ಆರಂಭದಲ್ಲಿ 680 ವಿದ್ಯಾರ್ಥಿಗಳು ಮಾತ್ರ ಇತ್ತು. ಈಗ 2000 ಸುಮಾರು 600 ವಿದ್ಯಾರ್ಥಿಗಳು ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಕೋರ್ಸ್ಗಳಿದೆ. ಅದರಲ್ಲಿ ಹೈಯೆಸ್ಟ್ ನಂಬರ್ ಇರತಕ್ಕಂಥದ್ದು BCA ಕೋರ್ಸಿಗೆ 6 ಡಿವಿಷನ್ಸ್ ಇದೆ. 6 3 18, 18 ಡಿವಿಷನ್ಗಳಾಗ್ತದೆ. BSc ಇದೆ, BCom ಇದೆ, BBA ಇದೆ, BA ಇದೆ. ಇದು UG ಕೋರ್ಸ್ಗಳು. PG ಕೋರ್ಸ್ಗಳು MSc computer science, MSc physics, MSc chemistry, MSc mathematics, MSc, MCom, MA English, PGDC ಇಷ್ಟೆಲ್ಲ ಕೋರ್ಸ್ಗಳು ಈ ಸಂಸ್ಥೆಯಲ್ಲಿ ಇದೆ. ಇಲ್ಲಿ ಈಗ 2600ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಎಲ್ಲ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಈಗ ಈ ಎರಡೂ ಸಂಸ್ಥೆಗಳ ಇದನ್ನು ತೆಗೆದ್ರೆ JSS ಕಾಲೇಜಿನಲ್ಲಿ ಈ ವರ್ಷದ್ದು 2024ರ ಒಂದು ಸಮೀಕ್ಷೆಯ ಪ್ರಕಾರ ಯೂನಿವರ್ಸಿಟಿ ಬ್ಲೂ ಆಗಿ 32 ವಿದ್ಯಾರ್ಥಿಗಳು ಅಲ್ಲಿಂದ, ಆ ಕಾಲೇಜಿಂದ, ಈ ಕಾಲೇಜಿಂದ 36 ವಿದ್ಯಾರ್ಥಿಗಳು, ಒಟ್ಟು 68 ವಿದ್ಯಾರ್ಥಿಗಳು ಈ JSS ಶಿಕ್ಷಣ ಸಂಸ್ಥೆಯಿಂದಲೇ ಯೂನಿವರ್ಸಿಟಿ ಬ್ಲೂ ಆಗಿ ಆಯ್ಕೆ ಆಗಿದೆ ಈ ವರ್ಷ. ಇದೊಂದು ಇನ್ನೊಂದು ದಾಖಲೆ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ 2005-6ರಲ್ಲಿ ನಮಗೆ ಕ್ರೀಡೆಯಲ್ಲಿ ಅಷ್ಟೇನು ನಾವು ಮ್ಯಾನೇಜ್ಮೆಂಟ್ ತೆಗೆದುಕೊಂಡಿರುವಂತಹದ್ದು 73ರಲ್ಲಿ, ಅದಕ್ಕಿಂತಲೂ ಪೂರ್ವದಲ್ಲಿ ಏನು ಅಂತ ನಮಗೆ ಹೆಚ್ಚು ವಿವರಣೆಗಳು ಗೊತ್ತಿಲ್ಲ. 1973ರಿಂದ 2005ರ ತನಕ ನಮಗೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಚಾಂಪಿಯನ್ಶಿಪ್ ಬರತಕ್ಕಂಥದ್ದು ಒಂದು 5 ಮಾರ್ಕ್ಸ್ ಅಲ್ಲಿ, 3 ಮಾರ್ಕ್ಸ್ ಅಲ್ಲಿ, 4 ಮಾರ್ಕ್ಸ್, ಆವಾಗ ಪಾಯಿಂಟ್ ಇತ್ತು, ಗೋಲ್ಡ್ ಅಂತೇಳಿ ಇರಲಿಲ್ಲ. ನಂಬರ್ ಆಫ್ ಗೋಲ್ಡ್ ಪ್ರಕಾರ ಅವರಿಗೆ ಚಾಂಪಿಯನ್ಶಿಪ್ ಕೊಡತಕ್ಕಂಥ ಪದ್ಧತಿ ಇರಲಿಲ್ಲ, ಬದಲಾಗಿ ಪಾಯಿಂಟ್ಸ್ ಇತ್ತು. 160 ಪಾಯಿಂಟ್ ಬಂದ್ರೆ ಇಡೀ ಯೂನಿವರ್ಸಿಟಿಯಲ್ಲಿ ಟಾಪ್, ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಬಂದವರಿಗೆ ಹೀಗೆ ಚಾಂಪಿಯನ್ಶಿಪ್ ಕೊಡ್ತಾ ಇದ್ರು. ಸೊ ಅದೆಲ್ಲವೂ ಕೂಡ ಒಂದು 4 ಪಾಯಿಂಟ್, 3 ಪಾಯಿಂಟ್, 2 ಪಾಯಿಂಟ್ ಇದರಲ್ಲಿ ತಪ್ತಾ ಇತ್ತು. ಅದಕ್ಕೋಸ್ಕರವಾಗಿ 2005ರಲ್ಲಿ ಒಂದು ಮೀಟಿಂಗ್ ಮಾಡಿ ಯಾವ ರೀತಿಯಾಗಿ ಈ ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಸಲಹೆ ಸೂಚನೆಯನ್ನ ಪಡ್ಕೊಂಡು, ಅದರ ಪರಿಣಾಮವಾಗಿ ಅಲ್ಲಿ ಇರತಕ್ಕಂತಹ ಸಭೆಯಲ್ಲಿ ಬಂದಿರತಕ್ಕಂತಹ ವಿವಿಧ ಪ್ರಾಧ್ಯಾಪಕರು ಸಲಹೆ ಸೂಚನೆ ಕೊಟ್ಟು, ಆ ವರ್ಷದಿಂದ ನಾವು ಕ್ರೀಡೆಗೆ ವಿಶೇಷವಾದ ಗಮನ ಕೊಡುವುದಲ್ಲದೆ.